ಏನ್ರಿ ಅವ್ನ ಅವನ ಹಡ್ಲಿ ಹೊಲದಾಗನು ಬೆಳೆ ಹಾಕಿರ ಅದು ಮೂರು ನಂಬರ್ ಮಳೆ ಆಗಿ ಏನೂ ನಾಟವಾತು. ಅಂತಾದ್ರಾಗ ಯೂಟ್ಯೂಬ್ದಾಗ ವಿಡಿಯೋ ಹಾಕ್ತವು, ಅವು ನೋಡ್ರಿ ಅಂತ ತುನಿ ಒಂದು ಓಡವಲ್ಲು. ಇನ್ನು ಏನಾರ ಮಾಡೋನು ಹೇಳ್ಬಿಡ್ರಿ ನೀವ ನಮಗೆ. ನೀವ ಹೇಳ್ಬಿಡ್ರಿ ಅದ್ರ ತುಲು ಬಾಳೆನ ಹಡ್ಲಿ. ಯೂಟ್ಯೂಬ್ದಾಗ ಏನರ ಕೆಲಸ ಆಕ್ಕೈತೆ ಅಂತೇಳಿ ಮಾನಿಟೈಸೇನ್ ಗಿನಿಟೈಸೇನ್ ಆದ್ರ ಹತ್ರ ವಿಡಿಯೋ ಹಾಕ್ರ ಅವು ಕೆಲಸ ಆಗವಲ್ವು. ಇನ್ನು ಏನಾರ ಮಾಡೋನು ನೀವ ಹೇಳ್ರಿ ನೋಡೋನು. ಅದು ತುಲ್ಲ ಅಲ್ಲಿ ಒಂದು ಮೂ ಏನದ ಏನೋ ಅಂತಾರಲ್ಲ, ಹುಡುಗಿಯರ ಹಾಂ ಅನ್ಗುಟಿ ಮಾತಾಡ್ರ ಸಬ್ಸ್ಕ್ರೈಬ್ ಗಿಬ್ಸ್ಕ್ರೈಬ್ ಫುಲ್ ಹಾಕರಿ. ಅವ್ನವ್ನು ನಾವು ಹುಡುಗರು ಮಾತಾಡ್ರೇನ ಅದ್ರ ತುಲ್ ಬಾಳೆನ ಹಡ್ಲಿ. ನಮ್ದೇನ ಧ್ವನಿ ಸರಿ ಇರುದಿಲ್ಲೋ, ನಮ್ಮ ಮಕ ಚಲೋ ಇರುದಿಲ್ಲೋ, ಅದ್ರ ತುಲ್ ಬಾಳೆನ ಹಡ್ಲಿ. ಅವ್ನು ಅವ್ನು ಪಿಚ್ ಪಿಚ್ ಗುಟ್ಕಾ ತಿನ್ಕೊಂತ ಉಗುಳಿಕೊಂತ ರೊಕ್ಕ ಖರ್ಚು ಮಾಡ್ಕೊಂತ ಇದ ಬಾಳೆ ಆಗಿಬಿಟ್ಟೈತಿ ನೋಡ್ರಿ. ಅಟ್ರ ನಮ್ಮನ್ನು ಬೆಳೆಸ್ರಿ ಯೂಟ್ಯೂಬ್ದಾಗ. ಇಲ್ಲಿ ನೋಡ್ರಿ, ಇಲ್ಲಿ ಏನು ಹಾಕಿದ ನಾನು ಹಿಂದೆ ಏನೂ ನಾಟೇ ಇಲ್ಲ. ಈ ಕಡೆ ಅಟ್ ಕಡ್ಲಿ ಹಾಕಿದವು, ಅದು ನಾಟೇ ಐತಿ. ಮಾಡಿ ಸಪೋರ್ಟ್ ಮಾಡ್ರೆ ಚಲೋ. ಇಲ್ಲಿ ಮೇವ್ ತರಾಕ್ ಬಂದ ನೋಡ್ರಿ, ಇಲ್ಲಿ ಬೇಕಾರ ಹಗ್ಗ ಗಿಗ್ಗ ಇಟ್ಟಾನ ಇಲ್ಲಿ. ಹತ್ತು ಹತ್ರ ಕುಡ್ಗೋಲದು ತೋರಿಸ್ರ ಕಾಪಿರೈಟ್ ಹಾಕ್ತಾರೋ, ಅದಕ್ಕಾಗಿ ಕುಡ್ಗೋಲ್ನು ತೋರಿಸ್ದಂಗೆ ಐತಿ ಅದ್ರಾಗ. ಏನು ಮಾಡೋದೇನು ಯೂಟ್ಯೂಬ್ದಾಗು ಇಲ್ಲ ಇಲ್ಲಿ ಎಲ್ಲ ಇವು ಅದಾವು. ಅದ್ರ ತುಲ್ ಒಂದು ಒಂದು ಎರಡು ವಿಡಿಯೋ ಮಾಡಿ ಹಾಕಿ ನಾವು ಅಟ್ ಏನಾರ ನಮ್ಮನ್ನು ಒಂದು ಹತ್ತು ಮಂದಿ ನೋಡಿ ಸಬ್ಸ್ಕ್ರೈಬ್ ಮಾಡಿ ಇದನ್ನ ಮಾಡ್ಯಾರ ಅಂದ್ರೆ ಯಾವ ತುನಿ ಒಂದು ಸಬ್ ಏನು ಸಬ್ಸ್ಕ್ರೈಬ್ ಮಾಡೋರಿಲ್ಲ ಏನಿಲ್ಲ. ಹೊಲ್ದಾಗ ಬೆಳೆ ಹಾಕಿರ ಬೆಳೆನೂ ಬರವಲ್ಲು. ಇನ್ನು ಏನು ಮಾಡೋದು ನಾವು? ಮನ್ಯಾಗ ನೋಡ್ರ ಬೂಟ್ಲಿ ಬಡದು ಮೇವ್ ತರಕ್ಕೆ ಕಳ್ಸಿದಾರ. ಹೊಸ್ಸೊಳಿ ಮ್ಯಾಗ ಹತ್ತು ಗಂಟೆ ಮಟ ಮಲ್ಕೊಂಡಾನು ತುನಿ ಮೇವ್ ತರಕ್ಕೆ ಹೋಗಲ್ಲ ಅಂತೇಳಿ. ಈಗ ಮೇವ್ ತರಕ್ಕೆ ಬಂದವು ಒಂದು ಅದು ಕಾಸಿಡಿ ಮತ್ತೆ ಒಂದು ಇಪ್ಪತ್ತು ರೂಪಾಯಿ ಗುಟ್ಕಾ ತೊಗೊಂಡ ರೊಕ್ಕ ಖರ್ಚು ಮಾಡಿ ಬಂದವು. ಅಲ್ಲಿ ನೋಡ್ರಿ, ಅಲ್ಲೇ ಇಲ್ಲೇ ಮಳೆ ಬೀಳತೈತೆ ಅಂತ. ತುನಿ ಇಲ್ಲಿ ಬಂದು ಬಿದ್ದರೆ ಏನಾಗೋದೈತಿ? ಈಗ ತುನಿ ನಾಟೇ ಎಲ್ಲ ಹಾಕಿದ ಬೀಳ ಬೀಜನು ಜ್ವಾಳ. ಏನು ಮಾಡೋದು ಹೇಳ್ರಿ? ಇರಲಿ, ಬರ್ತಾವು, ಸಬ್ಸ್ಕ್ರೈಬ್ ಮಾಡಿರಿ. ಆತು, ಇಷ್ಟ ಮುಗೀತು, ಮುಂದಿನ ಏನಿಲ್ಲ.